ಇನ್ನು ನಾಡಿನೆಲ್ಲೆಡೆ Varamahalakshmi ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ತುಮಕೂರು ಜಿಲ್ಲೆಯ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಬೆಳಿಗ್ಗೆ 6 ಗಂಟೆಯಿಂದಲೇ ಮಹಾಲಕ್ಷ್ಮಿ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ಸಲ್ಲಿಕೆ ಆಗ್ತಾ ಇದೆ. ಇನ್ನು ದೇಗುಲವನ್ನ ಬಗೆ ಬಗೆ ಹೂಗಳಿಂದ ಸಿಂಗಾರ ಮಾಡಲಾಗಿದೆ. ವಿವಿಧ ಕಡೆಯಿಂದ ಆಗಮಿಸಿರುವ ಸಹಸ್ರಾರು ಭಕ್ತರು ಸರತಿ ಸಾಲಲ್ಲಿ ನಿಂತು ಮಹಾಲಕ್ಷ್ಮಿ ದರ್ಶನ ಪಡಿತಾ ಇದ್ದಾರೆ. ಇವತ್ತು ನಾಡಿನೆಲ್ಲೆಡೆ Varamahalakshmi ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಹೀಗಾಗಿ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ಸಂಭ್ರಮದಿಂದ ನಡೀತಾ ಇದೆ. ಹೀಗಾಗಿ ಬೆಳಿಗ್ಗೆಯಿಂದಲೇ ಭಕ್ತರು ಸಾಕಷ್ಟು ಕಡೆಗಳಿಂದ ಆಗಮಿಸಿ ದೇವಿಯ ದರ್ಶನವನ್ನ ಪಡೀತಾ ಇದ್ದಾರೆ. ನೀವೀಗ ನೋಡ್ತಾ ಇರುವಂತದ್ದು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನವನ್ನ ಗಮನಿಸ್ತಾ ಇದ್ದೀರಿ. ಅಲ್ಲೂ ಕೂಡ ಬೆಳಿಗ್ಗೆಯಿಂದ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದರ್ಶನವನ್ನು ಪಡೀತಾ ಇದ್ದಾರೆ.
ಇವತ್ತು Varamahalakshmi ಹಬ್ಬ, ಹಾಗಾಗಿ ನಮಗೆ ದೇವಸ್ಥಾನಕ್ಕೆ ಬರಬೇಕು ಅಂತ ಭಕ್ತಿ ಅನ್ನಿಸ್ತು, ಅದಕ್ಕೆ ಬಂದ್ವಿ. ನಾವು ಯಾವಾಗೂ ಅವಾಗವಾಗ ಬರ್ತಾ ಇರ್ತೀವಿ. ಅದೇ ಥರ ಇವತ್ತು ಕೂಡ ಬಂದ್ವಿ. ಯಾವಾಗಲೂ ಅಲಂಕಾರ ಚೆನ್ನಾಗಿ ಮಾಡ್ತಿರ್ತಾರೆ ದೇವಸ್ಥಾನದಲ್ಲಿ, ದೇವ್ರ ಪೂಜೆಗಳು ಚೆನ್ನಾಗಿ ಮಾಡ್ತಿರ್ತಾರೆ. ನಮಗೆ ಯಾವಾಗಲೂ ಇಲ್ಲಿ ಬರೋಕೆ ಇಷ್ಟ. ನಾವು ತುಮಕೂರಿಂದ ಬಂದಿದ್ದೀವಿ. ಇವತ್ತು Varamahalakshmi ಹಬ್ಬ, ಹಾಗಾಗಿ ನಮಗೆ ದೇವಸ್ಥಾನಕ್ಕೆ ಬರ್ಬೇಕು. ಇವತ್ತು Varamahalakshmi ಹಬ್ಬ, ಹಾಗಾಗಿ ನಮಗೆ.